ಇನ್ನೂ ಚೆನ್ನಾಗಿ ಆಗಬೇಕು.
ಹೌದು ಸರ್.
ಚೆನ್ನಾಗಿ ನೀವು ನೀವು ಮೇನ್ ತಟ್ಕೊಳಕ್ಕೆ ಹೋಗಬೇಡಿ. ಇಪ್ಪತ್ತು ಲಕ್ಷ ಪಾಪ್ಯುಲೇಷನ್ಗೆ ನೀವು ಬರೀ ಎಷ್ಟಿದೆ ಈ ಸಂಖ್ಯೆ ನೋಡಿ ನೀವು ಟೆಸ್ಟ್ ಮಾಡಿರೋದು?
ಸರ್, ಮೂವತ್ತು ವರ್ಷ ಮೇಲಿರೋರು.
ಹಾಂ, ಮಧುಮೇಹ ಮೇಹ ಅಂದರೆ ಶುಗರ್ ಇರ್ತಕ್ಕಂಥವ್ರು, ಬಿ ಪಿ ಇರೋವಂಥವ್ರು, ಅವ್ರಿಗೆ ಎರಡೂ ಇರೋರು ಮೂವತ್ತೇಳು ಸಾವಿರ ಜನ ಅಂತ ಎರಡು. ಇದು
ಕೃಷ್ಣಪ್ಪನ ಚೆಕ್ಕೆ ಮಾಡ್ಕೊಂತಾರೆ.
ಬಿ ಪಿ ಇರೋರು ಒಂದು ಲಕ್ಷ,
ಹೌದು,
ಎರಡು ಇರೋರು ಮೂವತ್ತೇಳು.
ಮೂವತ್ತು.
ಅದ್ರಾಗೆ ಕೃಷ್ಣಪ್ಪನವರು ಬರ್ತಾರೆ.
ನಾವು ಎಲ್ಲರೂ ಬರ್ತೀವಿ, ರಾಜಕಾರಣಿಗಳೆಲ್ಲರೂ.
ಹಾಂ, ನೀವು ಎಲ್ಲ ಬರ್ತೀರಾ? ಸುರೇಶ್ ಬಂದಂಗೆ ಕಾಣಲಿ, ಸುರೇಶ್ ಬಂದಂಗೆ ಕಾಣಲ್ಲ.
ಅವನು ಯೋಗ ಮಾಡ್ತೀನಿ ಸರ್.
ಹೋಗಿ ಒಂದಿರಬೇಕು, ಯಾವುದು? B B P B P ಒಂದಿರ್ಬೇಕು ಇಲ್ವಾ?
ಹಣ ಕೊಡದೇ ಇದ್ರೆ ಮಾತ್ರ ಅದು ಆಟೋಮೆಟಿಕ್ ಆಗಿ ಬಂದು ಹೊರ್ಟೋಗುತ್ತೆ.
ಹಾಂ,
ನಮ್ಮದು ಪ್ರಿವಿಲೆನ್ಸ್ ರೇಟು
ಬಟ್ ಒಂದು ಒಂದೇನು ಅಂತೇಳಿದರೆ ಇದರಲ್ಲಿ ಒಂದು ಅಪ್ರಿಷಿಯೇಟ್ ಮಾಡಬೇಕಾಗಿರುವಂಥದ್ದು ನೋಡಿ, ಫಾರ್ the first time ಕ್ಯಾಟ್ರಾಕ್ಟನ್ನು ತೆಗ್ದಿದ್ದಾರೆ. ಕ್ಯಾಟ್ರಾಕ್ಟನ್ನು ಐಡೆಂಟಿಫೈ ಮಾಡಿ nearly eighty eight thousand six hundred ten thousand cross ಆಗಿದೆ ಈಗ ಅಂತ ಹೇಳ್ತಾರೆ.
ಹತ್ತು ಸಾವಿರ ಆಗಿದೆ sir, ಹತ್ತು ಸಾವಿರ ಸರ್ಜರೀಸ್ ಆಗಿದೆ sir ನಮ್ಮಲ್ಲಿ.
Surgery surgery cataract which is very good. ಯಾಕೆಂದರೆ ನಮ್ಮಲ್ಲಿ ಭಾಳ ಜನ ಪಾಪ ಹಳ್ಳಿಗಳಿಂದ ಬರ್ತಾರೆ, ಅವ್ರನ್ನ ಎಕ್ಸ್ಪ್ಲಾಯ್ಟ್ ಮಾಡ್ತಾರೆ, ಅದೆಲ್ಲ ಆಗ್ತಾ ಇರುತ್ತೆ. In spite of so many camps, ಬೇರೆ ಬೇರೆ ಕಂಡಕ್ಟರ್, ಈಗ ಲಯನ್ಸ್ ಕ್ಲಬ್ನವರು ಅವರು ಇವರು ಬೆಂಗಳೂರಿಂದೆಲ್ಲ ಬಂದು ಎಲ್ಲ ಕ್ಯಾಂಪ್ಗಳೆಲ್ಲ ಮಾಡ್ತಾರೆ.
ಇದೆ
ಅದೆಲ್ಲ ಆಗಿನೂ ಕೂಡ ನಮ್ಮಲ್ಲಿ ಈಗ ಹೆಚ್ಚು ಕಮ್ಮಿ ಹತ್ತು ಸಾವಿರ ಕ್ಯಾಟ್ರಾಕ್ಟನ್ನು ಮಾಡಿದ್ದಾರೆ, which is really appreciable.
Sir. ಐದು ಸಾವಿರ ಚಿಲ್ಲರೆ ಕನ್ನಡಕ ಕೊಟ್ಟಿದ್ದೀವಿ ಸರ್.
ಆಮೇಲೆ ಇನ್ನೊಂದು ಇನ್ನೊಂದು ಅಬ್ಸರ್ವೇಷನ್, ನಮ್ಮ ಜಿಲ್ಲೆನಲ್ಲಿ ಕುಷ್ಠರೋಗ ಇಲ್ಲ ಅಂತ ಹೇಳ್ಕೊಂಡಿದ್ದೆವು. ಕುಷ್ಠರೋಗ ಇಲ್ವೇ ಇಲ್ಲ, ಎರಾಡಿಕೇಟ್ ಆಗೋಗಿದೆ ಅಂತ. But hundred and thirty six cases identify ಆಗಿದೆ, which is not small number. ಹಾಂ, ಅದು ಕೂಡ ಭಾಳ ಸೀರಿಯಸ್ ಆಗಿ ತೊಗೋಬೇಕ್ರಿ.
ಒಂದು ಎರಡು ತಾಲೂಕಲ್ಲಿ ಮಾತ್ರ ಇದೆ ಸರ್, ಸಿರಾ ಮತ್ತು ಮಧುಗಿರಿ ಪಾವಗಡದಲ್ಲಿ ಇದೆ.
ಎಲ್ಲಿದೆ ಆಯಿತು. ಹ್ಞೂ, ಹಾಂ, next.
One hundred and seventy six samples ನಾವು ಕಳಿಸಿದ್ದೀವಿ ಸರ್. ಅದರಲ್ಲಿ ಪಾಸಿಟಿವ್ ಮೂವತ್ತೇಳು ಬಂದಿದೆ. ಅದರಲ್ಲಿ ಆಕ್ಟಿವ್ ಈಗ ಸಿಕ್ಸ್ ಇದೆ ಸರ್. ಡೆತ್ಸು ಟೂ ಇದೆ ಸರ್. ಇದು ಡೆತ್ಸು ನಮ್ಮಲ್ಲಿ ತುಮಕೂರಲ್ಲಿ ಆಗಿರ್ತಕ್ಕಂಥದ್ದಲ್ಲ ಸರ್, ಬೆಂಗಳೂರಲ್ಲಿ ಒಂದು ಕಿಮ್ಸ್ ಹಾಸ್ಪಿಟ್ಲಲ್ಲಿ ಒಂದು ಇದರಲ್ಲಿ ಆಗಿರ್ತಕ್ಕಂಥದ್ದು ಸರ್.
ಆದ್ಮೇಲೆ ಅಲ್ಲಾಗಿರುತ್ತೆ.
ಇಲ್ಲ ಸರ್, ಅಲ್ಲೇ ನಮ್ಮಲ್ಲಿ ಇಲ್ಲಿ ಸ್ಯಾಂಪಲ್ ನಾವು ತೆಗ್ದಿಲ್ಲ ಸರ್, ಇದನ್ನ ಎರಡು ಅಲ್ಲೇ ಬೆಂಗಳೂರಲ್ಲಿ ತೆಗ್ದು ಡೆತ್ ಆಗಿರೋದು ಸರ್.
ಡಿಸ್ಟ್ರಿಕ್ಟ್ ಸರ್ಜನ್ ಅವರೇ, ಈಗ ನಮ್ಮ ಲ್ಯಾಬ್ ರೆಡಿ ಆಯಿತಾ? ಕ್ಯಾಲಿಬ್ರೇಷನ್ ಎಲ್ಲ ಆಯಿತು? You are ready to test? When will you be ready?
ಏನ್ ರೈಸ್ ಆಗ್ತಾ ಇದೆಯಾ? ಕಂಟ್ರೋಲ್ ಬರ್ತಾ?
ಸರ್, ಕಂಟ್ರೋಲ್.
ಬಂದಿದೆ ಸರ್, ನಮ್ಮಲ್ಲಿ ಜಾಸ್ತಿ ಇಲ್ಲ ಸರ್,
ಇಲ್ಲ, ನಮ್ಮಲ್ಲಿ ನಮ್ಮಲ್ಲಿ ಯಾವುದು ಬಂದಿಲ್ಲ ಸರ್, ಇದುವರೆಗೂ ಯಾವುದು ಇಲ್ಲ.
ಸರ್?
ಒಂದು ಬಂದಿತ್ತು ಸ್ಟಾರ್ಟಿಂಗ್ ಅಲ್ಲಿ.
ನಮ್ಮಲ್ಲಿ ಜಾಸ್ತಿ ಇಲ್ಲ ಸರ್,
ಅಲ್ಲ ಸರ್, ರೈಸ್ ಆಗ್ತಾ ಇದೆ, ಕಂಟ್ರೋಲಿಗೆ ಬರ್ತಾ ಇದೆ.
ಇಲ್ಲ ಸರ್, ಏನು ರೈಸ್ ಆಗ್ತಾ ಇಲ್ಲ.
ಕಂಟ್ರೋಲಿಗೆ ಬರ್ತಾ ಇದೆ ಸರ್.
ಯಾಕೆಂದ್ರೆ ನೀವು ಆಕ್ಸಿಜನ್ ಎಲ್ಲ ರೆಡಿ ಇಟ್ಕೋಬೇಕಾಗುತ್ತೆ, ಅದಕ್ಕೆ ಕೇಳೋದು.
ರೆಡಿ ಇದೆ ಸರ್, ಈಗ ಆಲ್ರೆಡಿ ನಾವು ರೆಡಿ ಇಟ್ಟಿದ್ದೀವಿ ಸರ್ ಎಲ್ಲ.
Oxygen ready ಇದೆ ಸರ್. ಈಗ ಟೆಸ್ಟಿಂಗು ನಮ್ಮ ಜಿಲ್ಲೆ ಒಳಗಡೆ ಮೂರು ಲ್ಯಾಬ್ಸ್ ಇದೆ, ಬಟ್ ಇಲ್ಲಿ ಡಿಸ್ಟ್ರಿಕ್ಟ್ ಸರ್ಜನ್ ಅವರು ಸ್ವಲ್ಪ ಇಮಿಡಿಯೇಟ್ಲಿ.
ಒಂದು ಲ್ಯಾಬ್ ಆಗ್ತದೆ ಆಗ್ತದೆ, ಕ್ಯಾಲಿಬ್ರೇಷನ್ ಆಗ್ತದೆ ಮೇಡಮ್. ಬಂದಿದ್ದಾರೆ, ಲಾಸ್ಟ್ ವೀಕ್ ಬಂದು ನೋಡ್ಕೊಂಡು ಹೋಗಿದ್ದಾರೆ. ಬೈ this week calibration ಮಾಡ್ತೀವಿ ಇಲ್ಲೇ, ಬಟ್ ಟೆಸ್ಟಿಂಗ್ ಆಗ್ತಾ ಇದೆ.
ಎಸ್, ಅದನ್ನೇ ಅದನ್ನ ಜಾಸ್ತಿ ಸ್ಪ್ರೆಡ್ ಆಗದ ರೀತಿನಲ್ಲಿ ನೋಡ್ಕೊಳ್ಳೋದಕ್ಕೆ ಕ್ರಮ ತಗೊಳ್ಳಿ ಅಂತ ಕೇಳ್ತಾರೆ.
ಇಲ್ಲ ಸರ್, ಅದಕ್ಕೆ ನಾವು ಒಂದು ಸಪರೇಟ್ ಒಂದು ವಾರ್ಡ್ ಇಟ್ಟಿದ್ದೀವಿ, ಒಂದು I C you ward ಇಟ್ಟಿದ್ದೀವಿ. Total we have got forty five ventilators, seventy five I C U ಬೆಡ್ಗಳಿದೆ, ಎಲ್ಲ ನಾವು ರೆಡಿ ಇದ್ದೀವಿ.
ಯಾವ್ಯಾವ ಪಿ ಎಚ್ ಸಿ ಎಷ್ಟೆಷ್ಟು ಚೆಕ್ ಮಾಡಿದ್ದಾರೆ ಸರ್ ಅದನ್ನ?
ಹ್ಞೂ ಸರ್, ಎಲ್ಲರಿಗೂ ಕಳಿಸ್ತಾ ಇದ್ದೀವಿ ಸರ್. ಎಲ್ಲರಿಗೂ ನಾವು ಕೋವಿಡ್ ಟೆಸ್ಟ್ ಮಾಡಲಿಕ್ಕೆ ಎಲ್ಲರಿಗೂ ಹತ್ತತ್ತು ವಿ ಟಿ ಎಮ್ಸ್ ಕೊಟ್ಟಿದ್ದೀವಿ ಸರ್.
ಈಗ ಎಷ್ಟು ಪೇಷಂಟು ಪೇಷಂಟ್ ಎಷ್ಟಿದ್ದಾರೆ ಈಗ?
ತಾಲೂಕಲ್ಲಿ ಹಂಡ್ರೆಡ್ ಕೊಟ್ಟಿದ್ದೀವಿ ಸರ್.
ಮೂವತ್ತೇಳು ಜನ. ಅದ್ರಲ್ಲಿ ಆರು ಜನ ಇಂಪ್ರೂವ್ ಆಗಿದೆ.
ಮೂವತ್ತೇಳು ಜನ ಇದ್ದಾರೆ sir.
ಅಲ್ಲ, ಅವರಿಬ್ಬರು ಸತ್ತೋಗೋರು.
ಡಿ ಎಚ್ ಅವರೇ, ಈಗ ಎಲ್ಲ ಪಿ H C testing no no ಇದನ್ನು ತಾವು review ಮಾಡಿ ದಯವಿಟ್ಟು ಇದನ್ನು ಹಂಡ್ರೆಡ್ ಪರ್ಸೆಂಟ್ ಮಾಡಿ.
Ten to twenty percent out of district ಇದ್ದಾನೆ. ಆಯ್ತು,
ನೋಡಿ, health department, pull up your socks. Overall general ಆಗಿ ಹೇಳ್ತಾ ಇದ್ದೀನಿ, ನೀವು ಸ್ವಲ್ಪ ಪ್ರೊಆಕ್ಟಿವ್ ಆಗಬೇಕು. ಎಲ್ಲ ತಾಲೂಕುಗಳಿಗೂ ವಿಸಿಟ್ ಮಾಡಬೇಕು. ತಾಲೂಕು ಟಿ ಎಚ್ ಒಗಳೆಲ್ಲ ಸೋಮಾರಿಗಳಾಗಿದ್ದಾರೆ. ಭಾಳ ಜನ ಹೆಚ್ಚೆಚ್ಚು ವರ್ಷಗಳಿಂದ ಇದ್ದಾರೆ.
ಓಕೆ ಸರ್,
ಭಾಳ ಜನ ಏನು ಎಂಟು ವರ್ಷ ಹತ್ತು ವರ್ಷದಿಂದ ಇದ್ದಾರೆ. ಅವರಿಗೆಲ್ಲ ಚೇಂಜ್ ಮಾಡಿ, ಚೇಂಜ್ ಮಾಡೋದಕ್ಕೆ ಪ್ರಪೋಸಲ್ ಕೊಡಿ.
ಆಯಿತು ಸರ್,
ಬಟ್ ನೀವು have to you have to start visiting talukas.
ಆಯಿತು ಸರ್.
ಆಮೇಲೆ ಈ ಸೆಂಟರ್ಸ್ಗಳು, ನರ್ಸಿಂಗ್ ಹೋಮ್ಗಳು, ಈ ಥರ ಸ್ಕ್ಯಾನಿಂಗ್ ಸೆಂಟರ್ಗಳು, ಇವಕ್ಕೆಲ್ಲ ವಿಸಿಟ್ ಮಾಡಿ ಏನೇನು ಕ್ರಮ ತಗೋಬೇಕೋ ತಗೋಬೇಕು.
ಅದನ್ನ ಆ್ಯಕ್ಷನ್ ತೊಗೊತೀವಿ ಸರ್.
ಇಲ್ಲ ಅಂತಂದರೆ ಅವು ಸುಮ್ಮನೆ ಈ ಕತೆ ಗೀತೆ ಹೇಳಿದ್ರೆ ನಾನು ಒಪ್ಪೋದಿಲ್ಲ.
ಆಯ್ತು ಸರ್, ಆಯ್ತು
ಹಾಂ, you have to you know take some strict action.
Sir, ಆ ಸಿಟಿದು ಸರ್, ಎರಡು ಅರ್ಬನ್ ಪಿ ಎಚ್ ಸಿದು ಸರ್, ಜಾಗ ಟ್ರಾನ್ಸ್ಫರ್ ಬಗ್ಗೆ madam, I think U D and health secretary ಇಬ್ಬರ
ಆಯ್ತು
sir, ನಾನು U D secretary ಮೇಡಮ್ಗೆ ನಾನು ಇವತ್ತೇ ಮಾತಾಡ್ತೀನಿ ಸರ್.
ಜೊತೆ ಮಾತಾಡಿ, I think yes.
ಸರ್, ಒಂದು ನಮ್ದು ಸೆಪ್ಮಿಸ್ದು ಹದಿನಾರು ಹದಿನೆಂಟು ಕೋಟಿ ರೂಪಾಯಿ ಎಲ್ಲ ಎಕ್ವಿಪ್ಮೆಂಟ್ಸ್ಗೆ ಹಾಕಿದ್ವಿ.
ಸರ್.
ಅದು ಇನ್ನೂ ಕೂಡ ಟೆಂಡರ್ ಆಗಲಿಲ್ಲ, ಏನಿಲ್ಲ, ಎರಡು ವರ್ಷದಿಂದ ಹಂಗೆ ಸ್ಯಾಂಕ್ಷನ್ ಆಗಿದೆ.
ಸರ್. ಸ್ಯಾಂಕ್ಷನ್ ಆಗಿದೆ ಸರ್ ಕೆ ಎಮ್ ಆರ್ ಸಿಯಿಂದ.
ಟೆಂಡರ್ ಆಗಿ ಯಾರ್ದಾರು ಟೆಂಡರ್ ಆಗಿ ಇಷ್ಟೊತ್ತಿಗೆ ಅದು ಇಂಪ್ಲಿಮೆಂಟ್ ಬರ್ಬೇಕಲ್ಲ ಸರ್. ಎಷ್ಟು ಆಯ್ತು
ಪನಿಷ್ಮೆಂಟ್ ಆದರೆ ಮಾತ್ರ ಅದು ಒಂದು ಡೆಟರೆಂಟ್ ಆಗಿ ಆಗುತ್ತೆ. ಆದರೆ ಅಲ್ಲೇ ನಮಗೆ ತೊಂದರೆ ಆಗ್ಬಿಡುತ್ತೆ ಒಂದೊಂದು ಸಾರಿ.
ಅಲ್ಲ ಕಾನೂನು ತುಂಬಾ ಬಿಗಿಯಾಗಿರೋದು ಅದೊಂದೇ ಸರ್.
ಹ್ಞೂ ಅದು ಎಲ್ಲಿ ಬಿಗಿಯಾಗಿದೆ ನಿಮಗೆ ನಿಮಗೆ ಗೊತ್ತಲ್ಲ, ನಾನೇನು ಹೇಳೋದಿಲ್ಲ.
ಇಂಡಿಯಾ ದೇಶದಲ್ಲಿ ಯಾವ್ದಾದ್ರು ಕಾನೂನಲ್ಲಿ ಇಮಿಡಿಯೇಟ್ ಆಗಿ ಜೈಲ್ಗೆ ಆಗೋ ಕಾನೂನು ಇದೆ ಅಂದ್ರೆ ಅದಿದೆ. ಒಂದೇನಾಗ್ತದೆ ಸರ್, ಇದು ಕಂಟ್ರೋಲ್ ಮಾಡ್ಬೇಕು. ಇಲ್ಲಾಂದ್ರೆ ಏನಾಗುತ್ತೆ, ಎಲ್ಲರ ಬಾಳು ಹಾಳು. ಅವನು ಯಾರೋ ಮಾಡ್ದವನು ಅವ್ನು ಜೈಲ್ಗೆ ಹೋಗ್ತಾನೆ, ಇವ್ನು ಅನುಭವಿಸಿದ್ದು ಇವ್ರನ್ನ ನೋಡ್ಕೊಳ್ಳೋರು ಯಾರು ಇರಲ್ಲ.
ಇವಳು ಇವಳು
ಈ ತರ ಪರಿಸ್ಥಿತಿಯಾಗಿ ಎಲ್ಲರೂ ಬೀದಿಗೆ ಬರ್ತಾರೆ ಸರ್. ದಯಮಾಡಿ ಇದಕ್ಕೆ ಪ್ರಿಕಾಷನರಿ ಏನ್ ತಗೋತೀರಾ ಹೇಳ್ಬೇಕು.
ಆಯ್ತು, ಅದ್ರ ಬಗ್ಗೆ ಗಮನ ಹರಿಸೋಣ. ಈಗ ನೋಡಿ, ಇನ್ನೊಂದು ಸ್ಟ್ಯಾಟಿಸ್ಟಿಕ್ಸ್ ತೆಗೀರಿ, ಸ್ಕ್ಯಾನಿಂಗ್ ಸೆಂಟರ್ಸ್ ತೆಗೀರಿ, Scanning centres.
ಅವೇರ್ನೆಸ್ ಅವೇರ್ನೆಸ್ ಆಗ್ಬೇಕು.
ಸರ್. ನಮ್ಮ ಪೀಸ್
ಪ್ರೈವೇಟ್ನಲ್ಲಿ ನೂರೈವತ್ತೈದು ಇದೆ,
ಹೌದು ಸರ್,
ಗೌರ್ಮೆಂಟಲ್ಲಿ ಓನ್ಲಿ ಟೆನ್.
ಹೌದು ಸರ್. ನಮ್ಮ ಎಲ್ಲ ಜಿಲ್ಲೆ ತಾಲೂಕು ಆಸ್ಪತ್ರೆಯಲ್ಲಿ ಇದೆ ಸರ್.
ಆಯ್ತಾ? ಹಾ, ಇದಕ್ಕೆ ಏನ್ ರೆಗ್ಯುಲೇಟರಿ ಮೆಕ್ಯಾನಿಸಮ್ ಇಟ್ಕೊಂಡಿದ್ದಾರೆ? ಈಗ ತಾನು ನಿಮ್ಗೆ ಗೊತ್ತು, ಮಂಡ್ಯದಲ್ಲೆಲ್ಲ ಏನಾಯ್ತು, ಮಂಡ್ಯ ಜಿಲ್ಲೆನಲ್ಲಿ, ಹಾಸನ ಜಿಲ್ಲೆನಲ್ಲಿ, ಬೇರೆ ಬೇರೆ ಜಿಲ್ಲೆಗಳಲ್ಲೆಲ್ಲ ಏನೆಲ್ಲ ಆಯ್ತು ಅನ್ನೋದು ನಿಮ್ಗೆ ಗೊತ್ತಿದೆ.
ಹೌದು ಸರ್,
ಇಲ್ಲೂ ನಮ್ಮಲ್ಲೂ ಕೂಡ ಒನ್ ಆರ್ ಟೂ ಕೇಸಸ್ ಆಗಿದೆ, ಹೌದಾ?
ಆಯಿತು ಸರ್. ಹೌದು ಸರ್.
ಅದಕ್ಕೆ ಏನ್ ರೆಗ್ಯುಲೇಟರಿ ಮೆಕ್ಯಾನಿಸಮ್ ಇಟ್ಕೊಂಡಿದ್ದೀರಾ? ನಿಮ್ಮ ಹತ್ರ ಇರೋದೇ ಹತ್ತು.
ಸರ್ ನಾವು ಸರ್ ನಮ್ಮಲ್ಲಿ ಏನು
ಯಾಕೆ ಜಾ ಎಷ್ಟಾಗುತ್ತೆ ರೀ ಒಂದು ಸ್ಕ್ಯಾನಿಂಗ್ ಮೆಷಿನು?
ಒಂದು ಸ್ಕ್ಯಾನಿಂಗ್ ಬಂದು ಡಿಪೆಂಡ್ ಅಪಾನ್ ಇಪ್ಪತ್ತು ಲಕ್ಷದಿಂದ ಮೂವತ್ತು ಲಕ್ಷದವರೆಗೂ ಆಗುತ್ತೆ ಸರ್.
ಹಾಂ, ಯಾಕೆ ನೀವು ನಮ್ಮ ಪ್ರತಿ ತಾಲೂಕಲ್ಲೂ ಒಂದೊಂದು ಇರ್ಬೋದು, ಪಿ ಎಚ್ ಸಿಗಳಲ್ಲಿ ಇರ್ಬೋದು, C at least C H ಸಿಗಳಲ್ಲಿ ಇರ್ಬೋದು.
ಇದೆ ಸರ್. ಸರ್ ನಮ್ಮ ಎಲ್ಲ ತಾಲೂಕು ಹಾಸ್ಪಿಟಲ್ ಇದೆ ಸರ್. ಸಿ ಎಚ್ ಸಿಗೆ ಅವೈಲಬಿಲಿಟಿ ಇಲ್ಲ ಸರ್, ಪಿ ಎಚ್ ಸಿಗೆ ಹೌದು ಸರ್,
ಬರೀ ಹತ್ತಿದೆಯಲ್ಲಪ್ಪ, ನೂರ ತೊಂಬತ್ತೈದು ನೂರ ಐವತ್ತೈದು ಪ್ರೈವೇಟ್ನವ್ರು ಇಟ್ಕೊಂಡ್ರೆ ಅವ್ರು ಎಕ್ಸ್ಪ್ಲಾಟೇಷನ್ ಮಾಡೋದಿಲ್ವಾ?
ಮಾಡ್ತಾರೆ ಸರ್.
ಮತ್ತೆ ಏನು ರೆಗ್ಯುಲೇಟರಿ ಮೆಕ್ಯಾನಿಸಮ್ ಇಟ್ಕೊಂಡಿದ್ದೀರಾ? What you what you see in them? ಏನು ಚೆಕ್ ಮಾಡಿದ್ದೀರಾ ನೀವು?
ನಮ್ಮ ಏನಂದ್ರೆ ನಮ್ಮ P C P N D act ಇದು ಮಾಡಿದೆ ಮ್ಯಾಮ್.
ನಾವು ರಿವ್ಯೂ ಮಾಡಿಲ್ಲ.
ಇದು ಜನರ ಸುರಕ್ಷೆ
ರೇ,
No, why certain taluks are more and
ಮಾಡಿದ್ದೀವಿ,
ಕತೆ ಕತೆ ಹೇಳ್ಬೇಡ್ರಿ ಇವ್ರೆ.
certain?
ಸೆವೆಂಟಿ ಫೈವ್ ಪರ್ಸೆಂಟ್ ಮಾಡಿದ್ದೀವಿ ಮ್ಯಾಮ್.
ನೋಡಿ, ನಾವೊಂದು ಐದು ತಾಲೂಕಲ್ಲಿ less than fifty percent ಇದೆ.
ma'am ಹೌದು sir.
Twenty nine percent Chiknayakanahalli, thirty nine percent Koratagere, thirty eight percent Madhugiri, forty one percent Pavagada, ತೂರ್ Turuvekere forty one. ಇವರು ನೂರ ಆರು ಪರ್ಸೆಂಟ್ ನೂರ ಹತ್ತು ಪರ್ಸೆಂಟ್ ಮಾಡಿರೋರ್ದು.
ಸರ್ ಇದು ತುಮಕೂರು ತಾಲೂಕು ಇಲ್ದಿದ್ರು ಅವ್ರು ಮದ್ಗಿರಿಲಿ ಹೋಗಿ ಬೇಕಾದ್ರೆ ಜೆ ಎಸ್ ವೈ ಅಪ್ಲೈ ಮಾಡ್ಕೋಬೋದು, ತೊಗೋಬೋದು ಸರ್, ಏನು ತೊಂದರೆ ಇಲ್ಲ. ಇಲ್ಲ ಪಾವಗಡದಲ್ಲೂ ಹೋಗಿ ತೊಗೋಬೋದು ಸರ್, ಅದೇನು ಇದಾಗಲ್ಲ ಸರ್, ಅಲ್ಲಿಂದನೂ ಅಪ್ಲೈ ಮಾಡ್ಕೋಬೋದು ಸರ್.
ಹೌದಪ್ಪ, ಆ ತಾಲೂಕು.